ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೋಮ್ ಮೇಡ್ ಗರಂ ಮಸಾಲ ಪೌಡರ್ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ಈ ಒಂದು ಗರಂ ಮಸಾಲ ಪೌಡರನ್ನು ಬಳಸಿ ನಾವು ಯಾವುದೇ ಅಡುಗೆ ಮಾಡಿದರೂ ತುಂಬಾ ರುಚಿಯಾಗಿ ಬರುತ್ತೆ. ಯಾಕೆಂದರೆ home made is the best. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ ಗರಂ ಮಸಾಲ ಪೌಡರ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಒಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ 1 ಕಪ್ಪಷ್ಟು ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಕಪ್ಪಷ್ಟು ಬಡಿಸೊಪ್ಪನ್ನು ಹಾಕಬೇಕು. ಬಡಿಸೊಪ್ಪು ಹಾಕಿದ ನಂತರ ಕಾಲು ಕಪ್ಪಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ ಹಾಕಿದ ನಂತರ ಕಾಲು ಕಪ್ಪಿಗೂ ಸ್ವಲ್ಪ ಕಮ್ಮಿ ಏಲಕ್ಕಿ ಹಾಕ್ತಾ ಇದ್ದೇನೆ. ಏಲಕ್ಕಿ ಹಾಕಿದ ನಂತರ 10 ಗ್ರಾಮ್ ಸ್ಟಾರ್ ಹಾಕ್ತಾ ಇದ್ದೇನೆ. ಸ್ಟಾರ್ ಹಾಕಿದ ನಂತರ 10 ಗ್ರಾಮಷ್ಟು ಲವಂಗ ಹಾಕ್ತಾ ಇದ್ದೇನೆ. ನೋಡಿ, 10 ಗ್ರಾಮಷ್ಟು ಲವಂಗ ಹಾಕ್ಕೊಳ್ಬೇಕು. ಹಾಕಿದ ನಂತರ ಈ ಥರದ ಕೆತ್ತೆ ಉಂಟಲ್ಲ, ಇದು 15 ಕೆತ್ತೆ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಫಸ್ಟ್ ನಾನಿಲ್ಲಿ ಒಂದು ಜಾಯಿಕಾಯಿ ಬೀಜ ಹಾಕ್ತಾ ಇದ್ದೇನೆ. ಅದನ್ನು ಒಡೆದು ಅದರ ಒಳಗೆ ಇರ್ತದಲ್ಲ, ಅದರ ಬೀಜ ಇಡೀ ಹಾಕ್ತಾ ಇದ್ದೇನೆ. ನಂತರ ಒಂದು ಹಿಡಿಯಷ್ಟು ನಾನಿಲ್ಲಿ ಒಳ್ಳೆ ಮೆಣಸು, ಕಾಳು ಮೆಣಸು ಕೂಡ ಹೇಳ್ತಾರೆ, ಅದನ್ನು ಹಾಕ್ತಾ ಇದ್ದೇನೆ. ಈಗ ನಾನು ಗ್ಯಾಸ್ ಫ್ಲೇಮಲ್ಲಿ ಇಡ್ತಾ ಇದ್ದೇನೆ. ಗ್ಯಾಸ್ ಫ್ಲೇಮ್ ಫುಲ್ ಮೆಲ್ಲ ಇಟ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬ ಜೋರಲ್ಲ ಇಟ್ಟು ಫ್ರೈ ಮಾಡೋದಲ್ಲ, ಗ್ಯಾಸ್ ಫ್ಲೇಮ್ ಮೆಲ್ಲ ಇಟ್ಟು ಪರಿಮಳ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಒಳ್ಳೆ ಪರಿಮಳ ಬರೋ ತನಕ ಫ್ರೈ ಮಾಡಿದ ನಂತರ ಇದು ತಣ್ಣಗಾಗಲಿಕ್ಕೆ ಇಡಬೇಕು. ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡ್ಕೊಳ್ಬೇಕು. ನೋಡಿ, ಹುಡಿ ಮಾಡಿ ಆಯಿತು. ಈಗ ನಾನು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೋಡಿ, home made garam masala powder ರೆಡಿಯಾಗಿದೆ. ಈಗ ನಾನು ಎರಡನೇ ಬ್ಯಾಚ್ ಕೂಡ ಪೌಡರ್ ಮಾಡಿ ಹಾಕ್ತಾ ಇದ್ದೇನೆ. ಒಳ್ಳೆ ನೈಸಾಗಿ ಪೌಡರ್ ಮಾಡಿ. ಈ ಥರ ಮಾಡಿದರೆ ನಾವು ಒಂದು ಬಾಟಲಲ್ಲಿ ಇಟ್ಟು ಸ್ಟೋರ್ ಮಾಡಿದರೆ ಎಂತ ಕೂಡ ಆಗೋದಿಲ್ಲ, ಹಾಳಾಗೋದಿಲ್ಲ. ಮತ್ತು ಯಾವುದೇ ರೆಸಿಪಿಗೂ ನಾವು ಬಳಸ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದು ಒಂದು ಗರಂ ಮಸಾಲ ಪೌಡರ್ ಇದ್ದರೆ ನಾವು ಯಾವುದೇ ರೆಸಿಪಿ ಮಾಡಿದರೂ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you.